ಬಾಕ್ರಬೈಲ್ನಲ್ಲಿ ನಿನ್ನೆ ತಡರಾತ್ರಿ ಶೂಟೌಟ್ ನಡೆದು ಅಡಿಕೆ ವ್ಯಾಪಾರಿ ಗಾಯಗೊಂಡ ಪ್ರಕರಣ ತಿರುವನ್ನ ಪಡೆದುಕೊಂಡಿದ್ದು, ಹಂದಿ ಬೇಟೆಗೆಂದು ಇಡಲಾಗಿದ್ದ ಸಾಧನದಿಂದ ಗುಂಡು ತಗಲಿ ಪಾತೂರು ನಿವಾಸಿ ಮೊಯ್ದೀನ್ ಅವರ ಪುತ್ರ ಸವಾದ್ ಗಾಯಗೊಂಡಿರುವುದಾಗಿ ತಿಳಿದು ಬಂದಿದೆ. ಘಟನೆಯ ನಂತರ ಮಂಜೇಶ್ವರ ಠಾಣಾ ಪೊಲೀಸರು ಪ್ರಕರಣವನ್ನು ದಾಖಲಿಸಿಕೊಂಡಿದ್ದು, ಘಟನಾ ಸ್ಥಳದಲ್ಲಿ ಹೆಚ್ಚುವರಿ ಪೊಲೀಸರನ್ನ ನಿಯೋಜಿಸಲಾಗಿತ್ತು. ಪ್ರಕರಣದ ಕುರಿತು ಘಟನಾ ಸ್ಥಳವಾದ ವರ್ಕಾಡಿ ಬಾಕ್ರಬೈಲ್ ಕಜೆ ಎಂಬಲ್ಲಿ ತನಿಖೆ ನಡೆಸುವಾಗ ಗಿಡವೊಂದಕ್ಕೆ ಕಟ್ಟಿ ಸಾಧನ ಪತ್ತೆಯಾಗಿದೆ. ಆದ್ರಿಂದಲೇ ತೋಟೆ ಸಿಡಿದು ಸವಾದ್ ಗಾಯಗೊಂಡಿರುವುದಾಗಿ ತಿಳಿದು ಬಂದಿದೆ. ಹಂದಿಯನ್ನ ಸೆಳೆಯಲು ಲೈಟ್ ಅನ್ನ ಸಾಧನದಲ್ಲಿ ಬಳಸಲಾಗ್ತದೆ. ಅದೇ ಲೈಟ್ ಅನ್ನ ಗಮನಿಸಿ ಸವಾದ್ ಕಾಡಿನಲ್ಲಿರುವ ಪೊದೆಯ ಬಳಿಗೆ ಹೋಗಿ ಸಾಧನವನ್ನ ಮುಟ್ಟುತ್ತಿದ್ದಂತೆ ಗುಂಡು ಸಿಡಿದು ಕಾಲಿಗೆ ಗಂಭೀರ ಗಾಯವಾಗಿದೆ. ಘಟನೆಯಿಂದ ಕೆಲಕಾಲ ಸ್ಥಳದಲ್ಲಿ ಬಿಗುವಿನ ವಾತಾವರಣ ನಿರ್ಮಾಣವಾಗಿದ್ದು, ಗಾಯಾಳುವನ್ನ ದೇರಳಕಟ್ಟೆಯ ಖಾಸಗಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಮಂಜೇಶ್ವರ ಶಾಸಕ ಎಕೆಎಂ ಅಶ್ರಫ್, ಜಿಲ್ಲಾ ಪಂಚಾಯತ್ ಮಾಜಿ ಸ್ಥಾಯಿ ಸಮಿತಿ ಅಧ್ಯಕ್ಷ ಅರ್ಷಾದ್ ವರ್ಕಾಡಿ ಮತ್ತಿತರರು ಘಟನಾ ಸ್ಥಳಕ್ಕೆ ಭೇಟಿಯನ್ನ ನೀಡಿದರು.